Welcome back to K L T C Khalid's language teaching course. ಈ ವಿಡಿಯೋದಲ್ಲಿ ನಾವು D E V E L O P, D E V E L O P E D ಮತ್ತು D E V E L O P M E N T ಈ ಮೂರು ಪದಗಳ ಸರಿಯಾದ ಉಚ್ಚಾರಣೆ ಬಗ್ಗೆ ತಿಳಿದುಕೊಳ್ಳೋಣ. ಇವುಗಳಲ್ಲಿ first word D E V E L O P. ಈ ಪದವನ್ನು ತುಂಬ ಜನ ಡೆವಲಪ್ ಅಂತ ಉಚ್ಚಾರಣೆ ಮಾಡ್ತಾರೆ. ಡೆವೆಲಪ್, ಡೆವಲಪ್ ಹೀಗೆ ಉಚ್ಚಾರಣೆ ಮಾಡ್ತಾರೆ. ಬಟ್ ಇದು ತಪ್ಪು ಉಚ್ಚಾರಣೆ ಆಗುತ್ತೆ. ಈ ಪದದ ಸರಿಯಾದ ಉಚ್ಚಾರಣೆ ಡಿವೆಲಪ್ ಅಂತ ಬರುತ್ತೆ. ಇದೊಂದು ತ್ರೀ ಸಿಲಬಲ್ ವರ್ಡ್, ಸ್ಟ್ರೆಸ್ ಇರೋದು ಸೆಕೆಂಡ್ ಸಿಲಬಲ್ನಲ್ಲಿ. ಸೊ ಫಸ್ಟ್ ಸಿಲಬಲ್ ಮತ್ತು ಥರ್ಡ್ ಸಿಲಬಲ್ ಅನ್ಸ್ಟ್ರೆಸ್ಡ್ ಆಗ್ತವೆ. ಅನ್ಸ್ಟ್ರೆಸ್ಡ್ ಅಂದರೆ ಅದರಲ್ಲಿರುವ ವಾವೆಲ್ ಸೌಂಡನ್ನು ನಾವು ಶ್ವಾ ಸೌಂಡ್ ಅ ಶಬ್ದ ಅಥವಾ ಇ ಶಬ್ದದಿಂದ ಚೇಂಜ್ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಫಸ್ಟ್ ಸಿಲಬಲಲ್ಲಿ ಲೆಟರ್ ಇ ಇದ್ದರೆ ನಾವು ಅದನ್ನು ಶ್ವಾ ಸೌಂಡಿಂದ ಚೇಂಜ್ ಮಾಡೋದಿಲ್ಲ, ಅದನ್ನು ಇ ಶಬ್ದದಿಂದ ಚೇಂಜ್ ಮಾಡ್ತೀವಿ. ಸೊ ಡಿ ಆದಮೇಲೆ ಲೆಟರ್ ಇ ಅನ್ನು ಇ ಶಬ್ದ ಬಳಸ್ತೀವಿ, ಡಿ ಆಯಿತು. Next stressed syllable V E L, ಇದರಲ್ಲಿ ಲೆಟರ್ ವಿ ವ್ ಶಬ್ದ ಆದಮೇಲೆ ಲೆಟರ್ ಇ ಅನ್ನು ಎ ಶಬ್ದ ಬಳಸ್ತೀವಿ, ವೆ ಆಗುತ್ತೆ. ಲೆಟರ್ ಎಲ್ ಲ್ ವೆಲ್ ಆಯಿತು. ಡಿ ಪ್ಲಸ್ ವೆಲ್ ಡಿವೆಲ್ ಆಯಿತು. ನೆಕ್ಸ್ಟ್ ಓ ಪಿ ಇದೆ, ಇದು ಅನ್ಸ್ಟ್ರೆಸ್ಡ್ ಸಿಲಬಲ್. ಸೊ ಇದರಲ್ಲಿ ಇರುವ ಲೆಟರ್ ಓ ಅನ್ನು ಶ್ವಾ ಸೌಂಡ್ ಅ ಶಬ್ದದಿಂದ ಚೇಂಜ್ ಮಾಡ್ತೀವಿ, ಅಪ್ ಆಗುತ್ತೆ. Devel plus up, develop ಹೀಗೆ ಉಚ್ಚಾರಣೆ ಬರುತ್ತೆ. Next word D E V E L O P E D. ಈ ಪದವನ್ನು ತುಂಬ ಜನ ಡೆವಲಪ್ಡ್ ಅಂತ ಉಚ್ಚಾರಣೆ ಮಾಡ್ತಾರೆ. ಪಿ ಇ ಡಿಗೆ ಪಡ್ ಶಬ್ದ ಉಚ್ಚಾರಣೆ ಮಾಡ್ತಾರೆ. ಅಗೇನ್ ಇದು ತಪ್ಪು ಉಚ್ಚಾರಣೆ ಆಗುತ್ತೆ. ಈ ಪದದ ಸರಿಯಾದ ಉಚ್ಚಾರಣೆ ಡಿವೆಲಪ್ಡ್ ಅಂತ ಬರುತ್ತೆ. ಇದರಲ್ಲಿ ನಾವು ಡಿವೆಲಪ್ ಪದವನ್ನು ಇ ಡಿ ಆ್ಯಡ್ ಮಾಡಿದ್ದೀವಿ. ಲೆಟರ್ ಪಿ ಒಂದು ವಾಯ್ಸ್ಲೆಸ್ ಸೌಂಡ್. ವಾಯ್ಸ್ಲೆಸ್ ಸೌಂಡನ್ನು ನಾವು ಇ ಡಿ ಆ್ಯಡ್ ಮಾಡಿದರೆ ಅದರಲ್ಲಿರುವ ಲೆಟರ್ ಡಿ ಅನ್ನು ಲೆಟರ್ ಟಿನ ಟ ಶಬ್ದ ಉಚ್ಚಾರಣೆ ಮಾಡ್ತೀವಿ, ಲೆಟರ್ ಇ ಸೈಲೆಂಟ್ ಆಗುತ್ತೆ. ಸೊ ಡಿವೆಲಪ್ಡ್ ಹೀಗೆ ಉಚ್ಚಾರಣೆ ಬರುತ್ತೆ. Next word D E V E L O P M E N T. ಈ ಪದವನ್ನು ತುಂಬ ಜನ ಡೆವಲಪ್ಮೆಂಟ್ ಅಂತ ಉಚ್ಚಾರಣೆ ಮಾಡ್ತಾರೆ. ಅಗೇನ್ ಇದು ತಪ್ಪಾಗುತ್ತೆ. ಈ ಪದವನ್ನು ಡಿವೆಲಪ್ ಪದಕ್ಕೆ M E N T suffix ಸೇರಿಸಿರೋದು, ಇದು ಅನ್ಸ್ಟ್ರೆಸ್ಡ್ ಸಿಲಬಲ್ ಇದು. ಸೊ ಅದನ್ನು ಲೆಟರ್ ಎಂ ಆದಮೇಲೆ ಲೆಟರ್ ಇ ಅನ್ನು ಶೋ ಸೌಂಡ್ ಅ ಬಳಸಬೇಕಾಗುತ್ತೆ, ಮಂಟ್ ಆಗುತ್ತೆ, ಮೆಂಟ್ ಆಗಲ್ಲ, ಮಂಟ್ ಆಗುತ್ತೆ. ಸೊ ಡಿವೆಲಪ್ಮೆಂಟ್ ಹೀಗೆ ಉಚ್ಚಾರಣೆ ಬರುತ್ತೆ. ಡಿವೆಲಪ್, ಡಿವೆಲಪ್ಡ್, development ಹೀಗೆ ಉಚ್ಚಾರಣೆಗಳು ಬರ್ತವೆ. Hope you got that. Happy learning.